ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ಎಷ್ಟು ದೊಡ್ಡ ಗಣೇಶನ ಕಾಣಿಸ್ತದೆ ಅಲ್ವಾ? ಇದು ಬಾಬುಸ್ಪಾಳ್ಯ ಅಂತ ಬಂದ್ಬಿಟ್ಟು ನೋಡಿ, ಗಣೇಶನ ದೇವಸ್ಥಾನ ನೋಡಿ ಎಷ್ಟು ಹೈಟಲ್ಲಿದೆ ನೋಡಿ. ಕೆಳಗಡೆ ಇರೋ ದೇವಸ್ಥಾನ, ಹೂ ಮಾರ್ತಿದ್ದಾರೆ ನೋಡಿ. ಒಳಗಡೆ ಇರೋದು ಗಣೇಶನ ದೇವಸ್ಥಾನ ಇದು. ಇದು ಎಷ್ಟು ಹೈಟಲ್ಲಿದೆ ನೋಡಿ. ಇದು ಮೇನ್ ಬಾಬುಸ್ಪಾಳ್ಯ ಅದು ಬಂದ್ಬಿಟ್ಟು. ಇದು ಕಾಣಿಸ್ತಾ ಇದೆಯಾ ನಿಮಗೆ? ಕಾಣಿಸ್ತಾ ಇರ್ಬೋದಲ್ವಾ? ನೋಡಿ, ಇದು ಕೋರಮಂಗಲ ಸಿಗ್ನಲ್. ಅಂದರೆ ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಇಲ್ಲಿ ಸೋನಿಯದು ಬಂದ್ಬಿಟ್ಟು ಒಂದು ದೊಡ್ಡ ಒಂದು ಶೋರೂಮ್ ಇತ್ತು, ಸೋನಿಯಾ ಸಿಗ್ನಲ್ ಅಂತ ಹೇಳ್ತಿರ್ತೀವಿ. ಫುಲ್ ಕೋರಮಂಗಲ ಸರ್. ಸ್ಟ್ರೈಟ್ ಹೋದರೆ ಕೋರಮಂಗಲ, ರೈಟ್ ತೊಗೊಂಡ್ರೆ ನೋಡಿ, ರೈಟ್ ನೋಡಿ ಅಲ್ಲಿ. ಇದು ಹಂಗೆ ಬಂದ್ಬಿಟ್ಟು ನಮ್ಮದು ಈಜಿಪುರ ಮತ್ತು ರಿಚ್ಮಂಡ್ ಸರ್ಕಲ್ ಕಡೆ ಹೋಗ್ತದೆ. ಎಲ್ಲ ಸ್ಟ್ರೈಟ್ ಹೋದರೆ ಕೋರಮಂಗಲ ಮಡಿವಾಳ ಕಡೆ. ಇದು ಫುಲ್ಲು ಕೋರಮಂಗಲ ಸೇರಿದೆ. ಅಂದರೆ ಸೋನಿ ಸಿಗ್ನಲ್ ಅಂತ ಹೇಳ್ತೀವಿ ಮೇಯ್ನು. ಅಲ್ಲೊಂದು ಸಿಗ್ನಲ್ ಇತ್ತು ಸೋನಿ. ನೋಡಿ, ಇಲ್ಲೇ ನಮ್ಮ ಹತ್ರ ಆಫೀಸ್ ಬರ್ತಾ ಇರೋದು ನೋಡ್ಕೊಳ್ಳಿ. ನಾನು ತೋರಿಸ್ತೀನಿ ನನ್ನ ಆಫೀಸ್ ಹಂಗೆ ಬರೋದು. ಇದು ಕೋರಮಂಗಲ ಫುಲ್ ಎಲ್ಲ, ಇದೆಲ್ಲ ಏರಿಯಾ ಫುಲ್ ಬಂದು ಕೋರಮಂಗಲ. ಇಲ್ಲೇ ನಮ್ಮ ಹತ್ರ ಬಂದು ಆಫೀಸ್ ಇರೋದು ನೋಡಿ. ಇವಾಗ ಬರ್ತದ, ತೋರಿಸ್ತೀನಿ.
ನೋಡಿ, ಇದು ಬಂದ್ಬಿಟ್ಟು ಕ್ಯಾರ್ಪುರ ಅಂತ. ಎಲ್ಲಿಂದ? ಬಾಬುಸ್ಪಾಳ್ಯದಿಂದ ಬಂದಿರೋದು ಇದು. ನೋಡಿ, ಫುಲ್ ಕ್ಯಾರ್ಪುರ ಸರ್ ಇದು. ಈ ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಕಾಣ್ತಾ ಇದೆಯಾ? ಈ ದೇವಸ್ಥಾನ ಬಂದ್ಬಿಟ್ಟು ನೀವು ಶುಕ್ರವಾರ ಏನು ರಶ್ ಐತಾ ಗೊತ್ತಾ ಈ ದೇವಸ್ಥಾನ. ಇಲ್ಲೊಂದು ಜ್ಯುವೆಲರಿ ಶಾಪ್ ಇದೆ. ಆ ಜ್ಯುವೆಲರಿ ಶಾಪ್ ಹತ್ರ 144 ರೂಪಾಯಿ ಬಿತ್ತು. ಯಾವುದೋ ನಮ್ಮ ಹತ್ರದಲ್ಲಿ 144 ರೂಪಾಯಿ ಬಿತ್ತು. ಮಾಡಿದ್ರು ಪಾಪ ಈ ಅಮ್ಮ. 5 ನಿಮಿಷ ಅಲ್ಲಿ ವೆಯ್ಟ್ ಮಾಡಿದಕ್ಕೆ ಅದಕ್ಕೊಂದು 10 ರೂಪಾಯಿ, 155 ಮಾಡ್ಕೊಂಡು ಹೋಗ್ಬಿಟ್ರು. ಇಲ್ಲಿಂದ ವೆಯ್ಟ್ ಮಾಡ್ತೀನಿ, ಇನ್ನು ಯಾವ್ದಾರು ಸಿಕ್ಕರೆ ಇನ್ನು ಆ ಕಡೆ ಒಂದು ಹೋಗ್ಬಿಡೋಣ. ಯಾಕೊತ್ತಾ, ನಮ್ಮ ಹತ್ರ ಬಂದ್ಬಿಟ್ಟು ಈಸಿಯಾಗಿ ಮಾಡ್ಕೊಳ್ಬೋದು ನಾವು. ಈ ಊಬರ್ ಥರ ನಮ್ಗೆ ಟೆನ್ಷನ್ ಇಲ್ಲ. ಇದು ಕಮ್ಮಿ ಆದ್ರೂ ಬರಲಿ ಬಿಡು, 150 200 ಗಂಟೆ ಆ ಥರನೇ ಬಾಡಿಗೆ ಬರಲಿ, ಆರಾಮ. ಎಲ್ಲ ಕ್ಯಾರ್ಪುರ, ಅದು ಕ್ಯಾರ್ಪುರ ಬಸ್ ಸ್ಟಾಪ್ ಅದು. ಇದು ಯಾವ ಏರಿಯಾ ಅಂತ ಕೇಳಿದ್ರೆ ಇದು ಬಂದು ವೈಟ್ ಫೀಲ್ಡ್ ನೋಡಿ. ನೋಡಿ, ಇದೆಲ್ಲಿ ಕ್ಯಾರ್ಪುರದಿಂದ ಇದು ನಿಮಗೆ ಗೊತ್ತಿರ್ಬೋದು, ಇದು ವೈಟ್ ಫೀಲ್ಡ್ ಎಲ್ಲ ಅಂತ ITPL ಬಂದ್ಬಿಟ್ಟಿದೆ. ITPL white field ಹತ್ರ ನೋಡಿ. ಗಾಡಿಯಲ್ಲಿ ನಿಲ್ಸ್ಕೊಂಡ್ಬಿಟ್ರೆ ಬೈತಾನೆ, ಸರಿ ಹಾಕೊಂಬಿಡೋಣ. ಇನ್ನೂ ಸ್ವಲ್ಪ ಮುಂದ್ಗಡೆ ನೋಡಿ, ಫುಲ್ ವೈಟ್ ಫೀಲ್ಡ್ ಅಂದರೆ ITPL. ಇದು ಮೇನ್ ITPL ಇದು. ಸುಮ್ಮನೆ ಅಲ್ಲಿಗಣ ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲ ನೋಡಿದ್ರೆ ಇದು ITPLದು ಮೇನ್ ಗೇಟ್ ಹತ್ರ ಇದು. ಒಂದು ಕಾಲ ಟು ಬಿಲ್ಡಿಂಗು ಇದೆಲ್ಲ ಏನೈತಿ ಇಲ್ಲ. ಇವಾಗ ನೋಡಿ ಮೆಟ್ರೋ ಸ್ಟೇಷನ್ ಹತ್ರ IT ಇಲ್ಲಿ ಆರಾಮಾಗಿತ್ತು ಅವತ್ತು ಗಾಡಿ ಯೂಟರ್ನ್ ಮಾಡೋತ್ತಿಗೆ. ಇಲ್ಲಿ ಇಲ್ಲೇ ಗೇಟ್ ಹತ್ರ ಬರ್ತಾ ಇದು. ಇವಾಗ ನೋಡಿ ಮೆಟ್ರೋ ಎಲ್ಲ ಬಂದ್ಬಿಟ್ಟು ಹೆಂಗೆ ಆಗ್ಬಿಟ್ಟಿದೆ. ಎಷ್ಟು ಬೇಗ ಇಂಪ್ರೂವ್ ಆಗ್ಬಿಡುತ್ತೆ ಅಂದರೆ ತುಂಬ ಬೇಗ ಫಾಸ್ಟಾಗಿ ಆಗ್ಬಿಡುತ್ತೆ. 2007ರಿಂದ ಇದೆಲ್ಲ ಏನೈತಿಲ್ಲ. ಮೇನ್ ಇದು ITPL ಜಾಗ ಇದು. ಇವಾಗ ನೋಡಿ ಮೆಟ್ರೋ ಸ್ಟೇಷನ್ ಅಂತ. ಇಲ್ಲಿಂದ ಅಷ್ಟು ಬೇಗ ಯಾವುದು ಪಿಕಪ್ ಆಗಲ್ಲ. ಬನ್ನಿ ಆ ಕಡೆ ಹೋಗೋಣ, ಯಾವ್ದಾರು ತೋರಿಸ್ತೀನಿ ಮತ್ತೆ ಆ ಕಡೆ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹಿಂಗೆ ಹೇಳೋಕ್ಕಾಗೋದು, ಜನಗಳಿರೋದು ನಾವು ವಿಡಿಯೋ ಮಾಡೋಕ್ಕಾಗಲ್ಲ, ನಾವು ಹಿಂಗೆ ತೋರ್ಸೋಕ್ಕಾಗೋದು. ನಿಮ್ಮ ಹತ್ರ ತುಂಬ ಹೊತ್ತು ನಾವು ಹಂಗೆ ಬಂದು ರೋಡ್ಗಳೆಲ್ಲ ತೋರಿಸ್ಕೊಂಡಿರೋಕೆ ಆಗಲ್ಲ. ಜನಗಳು ಏನಿರ್ತಾರೋ ಅವಾಗ ಇದ್ರೆ ಹಿಂಗೆ. ಬನ್ನಿ ಆ ಕಡೆ ಹೋಗ್ತಾ ಹಂಗೆ ತೋರಿಸ್ತೀನಿ. ಬಿಟ್ಟು ಕೋರಮಂಗಲ ಹೋಗಿದ್ದೆ. ಇಷ್ಟು ನೀವು ಕೇಳ್ಬೋದು, ಇಷ್ಟು ದಿನ ನೀನು ಯಾಕೆ ಡೌನ್ಲೋಡ್ ಮಾಡಿಲ್ಲ ಅಂತ. ಇಷ್ಟು ದಿನ ನನ್ನ ಮೊಬೈಲಲ್ಲಿ ನಾನೇ ಮಾಡಿದೆ ಅದನ್ನ, ಅದು ಓಪನ್ ಆಯ್ತಾ ಇತ್ತಿಲ್ಲ. ಏನಕ್ಕೆ ಅಂತ ಕೇಳಿದಾಗ ನನ್ನ ಒಬ್ಬ ನನಗೆ ಸಿಕ್ಕಿದ ರೋಡಲ್ಲಿ, ಅವನು ಈ ನಮ್ಮ ಹತ್ರ ಅವರು ಏಜೆನ್ಸಿ ಅಂತ. ಅವ್ರು ಹೇಳಿದ್ರು, ಇಲ್ಲ ಗುರು ಯಾರೋ ಫಸ್ಟ್ ಇದು ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಿನ್ನ ಇದರಲ್ಲಿ ಅಂತ. ಸರಿ ಏನು ಮಾಡಿದೆ, ಇವತ್ತು ಕೋರ್ಮಂಗ್ಲಾಗ ಹೋದೆ. ಕೋರ್ಮಂಗ್ಲಲ್ಲಿ 80 ಫೀಟ್ ರೋಡ್ ಹತ್ರ ಇದೆ, ಆ ಪೊಲೀಸ್ ಸ್ಟೇಷನ್ ಕೆಳಗಡೆ ಇರೋದು. ಸರಿ ಅಲ್ಲೇನು ಮಾಡಿದೆ, ಅಲ್ಲೋಗಿ ಕೇಳಿದೆ, ಸರ್ ಈ ಥರ ನಂದು ಯಾರೋ ಬೇರೆ ಓಪನ್ ಮಾಡಿದ್ರೆ ಚೆಕ್ ಮಾಡಿ ಅಂತ ಹೇಳಿದ್ರು. ನೋಡಿದೆ ಯಾವುದೋ ಮೊಬೈಲ್ ನಂಬರು, ಅವನು ಯಾರು ಹಿಂದಿಯವನು.
ನೋಡಿ, ನಮ್ಮದು ಲೈಸೆನ್ಸ್ ಹಿಡ್ಕೊಂಡು ಹೆಂಗೆಲ್ಲ ಮಾಡ್ತಿದ್ದಾರೆ ನೋಡಿ. ಆದರೆ ಅವ್ನ ಬಾಡಿಗೆ ಎಷ್ಟು ಹೊಡೆದಿದ್ದಾನೆ ಗೊತ್ತಾ? ಏನೋ 16 ಬಾಡಿಗೆನೋ ಹೊಡೆದಿದ್ದಾನೆ. ಆಮೇಲೆ ಅವ್ನು ಹೊಡೆದಿಲ್ಲ. ಅವನು 16 ಬಾಡಿಗೆ 4 ಬಾಡಿಗೆನ ಕ್ಯಾನ್ಸಲ್ ಮಾಡಿದ್ದಾನೆ ನಮ್ಮ ಹತ್ರದಲ್ಲಿ. ಆಗ ಅವನು ಏನು ಹುಷಾರು ಇರ್ಬೋದು ಅಲ್ವಾ? ಏನು ನಮ್ಮ ಲೈಸೆನ್ಸು, ನಮ್ಮ ಆಧಾರ್ ಕಾರ್ಡ್ಗೆಲ್ಲ ಏನು ಗ್ಯಾರಂಟಿ? ಏನು ಗ್ಯಾರಂಟಿ ಅಲ್ಲ. ಯಾರ್ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಸರಿ, ನಾನು ಏನು ಮಾಡಿದೆ, ಅದರಿಂದ ಬಂದ್ಬಿಟ್ಟು ಇವಾಗ ಹೋಗ್ಬಿಟ್ಟು ಅದನ್ನ ರೆಡಿ ಮಾಡಿದೆ. ಬಂದ ತಕ್ಷಣ ಒಂದು 300 ರೂಪಾಯಿ ಪರವಾಗಿಲ್ಲ. ಅದು ನಮ್ಮ ಹತ್ರ ಈ ಊಬರ್ ಥರ ಇಲ್ಲ. ಅಯ್ಯೋ, ಊಬರ್ನ ಏನು ಕೇಳ್ತೀರಾ? ಬಂದು ಒಂದು 150 ರೂಪಾಯಿ ಬಾಡಿಗೆ ಆದ್ರೆ ಆನ್ಲೈನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವ್ರ ಅದು ನಾಳೆ 11 ಗಂಟೆಗೆ ಬರ್ತದೆ. ಅದೊಂದು ಟೆನ್ಷನ್ ಅದರಲ್ಲಿ ಬಾಡಿಗೆ ಹೊಡಿಯೋಕ್ಕೆ, ಬೇರೆ ಏನೂ ಇಲ್ಲ. ಆನ್ಲೈನ್ ಪೇಮೆಂಟ್ ಏನು ಮಾಡಬೇಕು? ನಮಗೆ ಡೈರೆಕ್ಟಾಗಿ ಮಾಡಿದ್ರೆ ಆಯ್ತಲ್ವಾ? ಇವ್ರು ಮಾಡಲ್ಲ, ಹಂಗೆ ಆನ್ಲೈನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಅದು ಇಂಟ್ರೆಸ್ಟ್ ಇಲ್ಲ ಅಷ್ಟು ಬೇಗ. ಆನ್ಲೈನ್ ಪೇಮೆಂಟ್ ಅಂದರೆ ಟೆನ್ಷನ್ ಆಗ್ಬಿಡ್ತದೆ ನನಗೆ. ಪರವಾಗಿಲ್ಲ, ನಮ್ಮ ಹತ್ರ ಒಂದು ಪರವಾಗಿಲ್ಲ. ಬಾಡಿಗೆ ಹೊಡೆದಿದ್ದೀನಿ 336 ರೂಪಾಯಿ.